ಅಸ್ಸಲಾಮು ಅಲೈಕುಮ್, ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ. ಇದು ನಮ್ಮ ಬನ್ನೂರಿನ ಕಾವೇರಿ ಬ್ರಿಡ್ಜು. ಸ್ವಲ್ಪ ಮೊದಲು ಒಂದು 30% ಹಾಕಿದ್ದೆ, ಅದೇನೋ ಚೆನ್ನಾಗಿ ಕಾಣಲಿಲ್ಲ. ಇವಾಗ 100% ಹಾಕ್ಬೇಕಂತ ಇದ್ದೀನಿ. ಬೆಳಗ್ಗೆ 7 ಗಂಟೆಗೆ ಬಂದಿದ್ದೀನಿ, ಹೆಚ್ಚು ಕಡಿಮೆ 11:30 ಆಗಿದೆ. ನೆಕ್ಸ್ಟು ಇನ್ನೂ ಸ್ವಲ್ಪ ಹಾಕ್ತೀನಿ, ನೋಡೋಣ. ರಾತ್ರಿ ಹೊತ್ತು ಬಂದಾಗ ನೀವು ಡಿಮ್ಮರ್ ಡಿಪ್ ಹಾಕಿ ನೋಡಿ, ತುಂಬ ಚೆನ್ನಾಗಿ ಕಾಣುತ್ತೆ ನಮ್ಮ ಕಾವೇರಿ ಬ್ರಿಡ್ಜು. ಮೈಸೂರು ಬನ್ನೂರು ಮಳವಳ್ಳಿ ಹೈವೇ ರೋಡ್ ಇದು. ಇನ್ನೊಂದು ಹೊಸ ಬ್ರಿಡ್ಜ್ ಓಪನ್ ಆಗಬೇಕಾಗಿದೆ, ನೋಡೋಣ ಯಾವಾಗ ಓಪನ್ ಆಗಿದೆ ಅಂತ ನೋಡೋಣ. ಬಗ್ಗೆ ಮತ್ತು ಇದರ ಬಗ್ಗೆ ನೀವು ಒಂದು ಚಿಕ್ಕದಾಗಿ ಸ್ಮಾಲ್ ಕಮೆಂಟ್ಸ್ ಮತ್ತು ಶೇರ್ ಮಾಡಿ. ಮತ್ತು ವಿಡಿಯೋ ಮುಂಚೆಗಿಂತನೂ ನಮ್ಮ ಪೇಜನ್ನು ಫಸ್ಟು ಫಾಲೋ ಮಾಡಿ ಸರ್. ಯಾಕಂದರೆ ಮಿಲಿಯನ್ ಮಿಲಿಯನ್ ಹೋಗುತ್ತೆ, 3-3 ಮಿಲಿಯನ್ ಹೋಗುತ್ತೆ. ಅದೇ 3 ಮಿಲಿಯನ್ ನೋಡಿರ್ತಾರಲ್ಲ, ನೀವು ಫಾಲೋ ಮಾಡಿಬಿಟ್ರೆ ಇನ್ನೂ ನಾವು ದೂರ ದೂರದ ಹೋಗಿ ನಾವು ವೀಡಿಯೋ ಮಾಡ್ಬೋದು. ಬರೀ ನೋಡ್ತೀರಾ, ಟಕ್ ಅಂತ ತಳ್ಳಿಬಿಡ್ತೀರಾ. ಅದರಿಂದ ಸಾಧ್ಯವಾದಷ್ಟು ನಮ್ಮ ಪೇಜನ್ನು ಫಾಲೋ ಮಾಡಿ, Babu Bannur ಅಂತ. ಮತ್ತು ಯೂಟ್ಯೂಬ್ ಇದೆ, ಫೇಸ್ಬುಕ್ ಇದೆ, ಇನ್ಸ್ಟಾಗ್ರಾಮ್ ಇದೆ. ಮತ್ತು ಹಾರ್ಕೊಂಡು ಹೊಂಟೋಗ್ಬಿಡ್ಬೇಕು, ಆ ಥರ ಫಾಸ್ಟಾಗಿ ಬರ್ತಾರೆ. ಬ್ರಿಡ್ಜ್ ಅಲ್ವಾ, ಲೇಟಾಗಿ ಹೋಗ್ಮಾ, ನಿಧಾನಾಗಿ ಹೋಗ್ಮಾ, ಏನಾರ ದುರ್ಘಟನೆ ಆಗ್ಬೋದು ಅಂತ ಅವ್ರಿಗೆ ಮನಸ್ಸಲ್ಲಿ ಭಯಾನೇ ಇಲ್ಲ, ಆ ಥರ ಹೋಗ್ತಾರೆ ನೋಡಿ. ಎಲ್ಲ ಸ್ಟಿಕ್ಕರ್ ಹಾಕಿದ್ದೀನಿ, ನಮ್ಮ ಹುಡುಗರು ಹೋಗ್ತಾ ಇದ್ದಾರೆ ಮುಂದೆ. ಫುಲ್ ಅಲ್ಲಿಂದ ಅಲ್ಲಿ ಗಂಟನ ಹಾಕಿದ್ದು ನೋಡಿ, ಹಾಗೆ ನೋಡಿ ನೋಡಿ ಸರ್, ನೋಡಿ ಅಲ್ಲಿಂದ ಅಲ್ಲಿವರೆಗೂ ಹಾಕಿದ್ದೀನಿ. ರಾತ್ರಿ ಹೊತ್ತು ಯಾಕೆ ಕಾಣುತ್ತೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ ಸರ್. ಆ ಬಕೆಟಲ್ಲಿ ಸ್ಟಿಕ್ಕರ್ ತಗೊಬಂದಿದೆ. ಬ್ರಿಡ್ಜ್ ಅಲ್ವಾ, ಲೇಟಾಗಿ ಹೋಗ್ಮಾ, ನಿಧಾನಾಗಿ ಹೋಗ್ಮಾ, ಏನಾರ ದುರ್ಘಟನೆ ಆಗ್ಬೋದು ಅಂತ ಅವ್ರಿಗೆ ಮನಸ್ಸಲ್ಲಿ ಭಯಾನೇ ಇಲ್ಲ, ಆ ಥರ ಹೋಗ್ತಾರೆ ನೋಡಿ. ಎಲ್ಲ ಸ್ಟಿಕ್ಕರ್ ಹಾಕಿದ್ದೀನಿ, ನಮ್ಮ ಹುಡುಗರು ಹೋಗ್ತಾ ಇದ್ದಾರೆ ಮುಂದೆ. ಫುಲ್ ಅಲ್ಲಿಂದ ಅಲ್ಲಿ ಗಂಟನ ಹಾಕಿದ್ದು ನೋಡಿ, ಹಾಗೆ ನೋಡಿ ನೋಡಿ ಸರ್. ನಮ್ಮ ಸೇತುವೆಗೆ ಇದು ರೇಡಿಯಂ ಹಾಕ್ತಾರೆ ರಾತ್ರಿ ಹೊತ್ತು, ಸೂಪರಾಗಿ ಕಾಣುತ್ತೆ. ಹಾಗೆ ನೋಡ್ಕೊಳ್ಳಿ, ಹಾಕಾದ್ಮೇಲೆ ನೋಡಿ ಯಾವ ಥರ ಕಾಣುತ್ತೆ ಅಂತ.